ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಅದೆಷ್ಟು ಕುತೂಹಲ ಕೆರಳಿಸುತ್ತೋ ಅಷ್ಟೇ ನಮ್ಮೆಲ್ಲರನ್ನೂ ಬಡಿದೆಬ್ಬಿಸುವುದು ಶ್ರೀಕೃಷ್ಣನ ಒಂದೊಂದು ಹೆಜ್ಜೆಗಳು. ತನ್ನಿಡೀ ಜೀವನವನ್ನ ಪರರ ಸುಖ ಶಾಂತಿಗಾಗಿ ಕಳೆದ ಆ ಪರಮಾತ್ಮನ ಬದುಕಿನ ಒಂದೊಂದು ತುಣುಕುಗಳು ಇಡೀ ಜೀವನಕ್ಕೆ ದಾರಿದೀಪವಿದ್ದಂತೆ. ಶ್ರೀಕೃಷ್ಣನೆಂದರೆ ಕೇವಲ ಮಾನವರಿಗಷ್ಟೇ ಅಲ್ಲ, ಪಶು ಪಕ್ಷಿಗಳಿಗೂ ಶ್ರೀಕೃಷ್ಣನೆಂದರೆ ಅದೇನೋ ತೀರದ ಪ್ರೀತಿ. ಇವತ್ತಿನ ಎಪಿಸೋಡ್ನಲ್ಲಿ ಕೃಷ್ಣನಿಗಾಗಿ ರುಕ್ಮಿಣಿ ಮತ್ತು ಶೈಬೆಯ ನಡುವೆ ಹೇಗಿತ್ತು ಸಂಭಾಷಣೆ, ತಮ್ಮ ಪ್ರೇಮ ನಿವೇದನೆಗಾಗಿ ಅಕ್ಕ ತಂಗಿಯ ಕೋಪ ಮನಸ್ತಾಪದ ನಡುವೆ ಆ ಮುದ್ದು ಮಾತುಕತೆ ಹೇಗಿತ್ತು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ರುಕ್ಮಿಣಿಯ ವಿವಾಹಕ್ಕೆಂದೇ ಮೋಸದಿಂದ ಸ್ವಯಂವರವನ್ನ ಏರ್ಪಡಿಸಲಾಗಿತ್ತು. ಇದು ರುಕ್ಮಿಣಿಗೆ ಕಿಂಚಿತ್ತೂ ಇಷ್ಟವಿರಲಿಲ್ಲ. ಆಕೆ ಅದಾಗಲೇ ಶ್ರೀಕೃಷ್ಣನನ್ನ ಕಂಡೊಡನೆ ತನ್ನ ಮನಸ್ಸನ್ನ ನೀಡಿಬಿಟ್ಟಿದ್ಲು. ಇತ್ತ ಕಡೆ ಅರಮನೆಯ ದೀವಿಗೆಯಲ್ಲಿ ಸ್ವಯಂವರಕ್ಕಾಗಿ ಸರ್ವ ತಯಾರಿ ಬಿರುಸಾಗಿ ನಡೆದಿತ್ತು. ಚೇದಿ ರಾಜ್ಯದ ದಾಮಘೋಷನ ಮಗ ಶಿಶುಪಾಲನಿಗೆ ತನ್ನ ತಂಗಿ ರುಕ್ಮಿಣಿಯನ್ನ ಕೊಟ್ಟು ಅದಕ್ಕೆ ಬದಲು ಜರಾಸಂಧ ಚಕ್ರವರ್ತಿಯ ಮೊಮ್ಮಗಳು ಅಪ್ಪವಿಯನ್ನ ತನಗೆ ತಂದುಕೊಳ್ಳಲು ರುಕ್ಕಿ ನಿಶ್ಚಯ ಮಾಡಿದ್ದ ತಂತ್ರವೆಲ್ಲ ಅಚ್ಚುಕಟ್ಟಾಗಿ ಸಿದ್ಧವಾಗಿತ್ತು. ನೆರೆಯ ರಾಜರಿಗೆ ಆಹ್ವಾನ ಕಳಿಸಿದ್ರು. ಅವರ ಕಡೆಯ ಜನ ತಮ್ಮ ತಮ್ಮ ಒಡೆಯರ ವಸತಿಗಾಗಿ ಸಿದ್ಧತೆಗಳನ್ನ ಮಾಡಲು ಆಗಲೇ ತಯಾರಿಯನ್ನ ಮಾಡ್ಕೊಳ್ತಿದ್ರು. ಇದನ್ನ ಕಂಡು ರುಕ್ಮಿಣಿ ಅರಮನೆಯ ಬಾವಿಯಲ್ಲಿ ಬೀಳಬೇಕೆಂದು ಯೋಚಿಸ್ತಾಳೆ. ಆದರೆ ತಾನು ಒಮ್ಮೆ ನೋಡಿದ್ದ ಆ ದನ ಕಾಯುವ ಹುಡುಗನ ಕೈ ಹಿಡಿಬೇಕೆಂಬ ಗಳಿಗಳಿಗೆಯ ಕನಸು ಅವಳನ್ನ ಆ ನಿರ್ಧಾರ ತೆಗೆದುಕೊಳ್ಳದಂತೆ ಮಾಡ್ತು. ಎಷ್ಟು ತೇಲಿ ಬಂದವೋ ಅವನು ಮಾಡಿದ ಪವಾಡಗಳ ಕಥೆಗಳು. ಒಂದು ದಿನ ಬಂದೇ ಬರುತ್ತಾನೆ ತನ್ನನ್ನ ಕಾಪಾಡಲು ಎಂದು ನಂಬಿದ್ದಳು. ಈ ಆಸೆಯಿಂದಲೇ ತ್ರಿವಕ್ರೆಯ ಸಂಪರ್ಕವನ್ನ ಇಟ್ಟುಕೊಂಡಿದ್ಲು. ಇವಳ ಮೂಲಕವೇ ಕೃಷ್ಣನ ತಾಯಿ ದೇವಕಿಯ ಸಂಪರ್ಕ ಬೆಳೆಸಿದ್ಲು. ತನ್ನ ತಂದೆ ತಾತನ ಮೇಲೆ ಪ್ರಭಾವ ಬೀರಿ ಆಚಾರ್ಯ ಶ್ವೇತಕೇತುವಿಗಾಗಿ ಒಂದು ಆಶ್ರಮ ಕಟ್ಟಿಸಿಕೊಟ್ಲು. ಅಲ್ಲಿ ಭೋಜಕುಲದ ತರುಣರಿಗೆ ಶಸ್ತ್ರವಿದ್ಯೆಯನ್ನ ಆತ ಕಲಿಸುವಂತೆ ಮಾಡಿದ್ಲು. ಕಟ್ಟ ಕಡೆಯದಾಗಿ ತನ್ನನ್ನ ಬಿಡುಗಡೆ ಮಾಡಲು ಬರುವಂತೆ ಕೃಷ್ಣನನ್ನ ಪ್ರಾರ್ಥಿಸಲು ಆಚಾರ್ಯನನ್ನ ಬಲವಂತ ಮಾಡಿ ಮಥುರೆಗೆ ಕಳಿಸಿಕೊಟ್ಟಿದ್ಲು. ಆದರೆ ಶ್ವೇತಕೇತು ಖಚಿತವಾದ ವಾಗ್ದಾನ ಏನನ್ನೂ ತರಲಿಲ್ಲ. ಈ ತರಹದ ಕಪಟ ಸ್ವಯಂವರಗಳಿಗೆ ಅವರ ಮನಸ್ಸಿಗೆ ವಿರುದ್ಧವಾಗಿ ರಾಜಕುಮಾರಿಯರನ್ನ ಹೀಗೆ ಅದಲು ಬದಲು ಮಾಡಿ ಮಾರುವುದಕ್ಕೆ ಕಡು ವಿರೋಧಿ ಕೃಷ್ಣ ಎಂಬ ಮಾತು ಒಂದೇ ಸಮಾಧಾನವೆಂದು ಅವನು ಹೇಳಿದ್ದು. ಕೃಷ್ಣನಿಗೂ ಅವಳನ್ನ ಕಾಪಾಡಲು ಮಥುರೆಯನ್ನ ಯುದ್ಧಕ್ಕೆ ನೂಕುವ ಸಂಭವ ಇರಲಿಲ್ಲ. ಆದರೆ ಶ್ವೇತಕೇತು ಒಂದನ್ನ ಮಾಡಿದ್ದ. ಕರವೀರಪುರದ ರಾಜಕುಮಾರಿ ಶೇಬೆಯನ್ನ ಕರೆತಂದಿದ್ದ.
ಆತನ ಪ್ರಯಾಣದ ತಂಡದಲ್ಲಿ ಅವಳು ಸೇರಿಕೊಂಡಿದ್ಲು. ಕರವೀರಪುರಕ್ಕೆ ಹೋಗಲು ದಾರಿಯಲ್ಲಿ ಕುಂದಿನಪುರದಲ್ಲಿ ರುಕ್ಮಿಣಿಯ ತಾತನ ಅರಮನೆಯಲ್ಲಿ ಶೇಭ್ಯೆ ಕೆಲವು ದಿನಗಳು ತಂಗಿದ್ಲು. ಅವಳಿಂದ ರುಕ್ಮಿಣಿಗೆ ಎಷ್ಟೋ ಬಲ ದೊರೆಯಿತು. ಶೇಭೆಯನ್ನ ಕಂಡಾಗ ಅವಳ ನಿಲುವು, ನಡಿಗೆ, ನಡವಳಿಕೆಗಳೆಲ್ಲವೂ ರುಕ್ಮಿಣಿಗೆ ಮೆಚ್ಚದಿರಲು ಆಗಲಿಲ್ಲ. ಮೊಟ್ಟಮೊದಲು ನೋಡಿದಾಗ ಕೃಷ್ಣನ ಮನೆಯಲ್ಲಿಯೇ ವಾಸವಾಗಿ ಬಹುಶಃ ಅವನ ಮನಸ್ಸನ್ನ ಕದ್ದ ಈ ಕೃಷ್ಣ ಸುಂದರಿಯ ಬಗ್ಗೆ ಅಸೂಯೆ ಹುಟ್ಟಿತ್ತು. ಆದರೆ ತನ್ನ ದುಃಖವನ್ನು ತೋಡಿಕೊಂಡಾಗ ಕರವೀರಪುರದ ರಾಜಕುಮಾರಿ ತನಗೆ ನೆರವಾಗಲು ಸಿದ್ಧ ಆಗಿದ್ದದ್ದು ತಿಳಿಯಿತು. ರುಕ್ಮಿಣಿಗಿಂತ ಶೇಭ್ಯೆ 4 ವರ್ಷ ದೊಡ್ಡವಳು. ಆದರೂ ಪ್ರೌಢ ಸ್ತ್ರೀಯಂತೆ ಮಾತಿನ ವೈಖರಿ ಇದ್ದದ್ದು. ರಾಜಕುಮಾರಿ ರುಕ್ಮಿಣಿ, ನಿನ್ನ ಮಾತು ಸರಿಯಲ್ಲ ಎಂದಳು. ದೃಢ ಸಂಕಲ್ಪ ಇದ್ದರೆ ಯಾರು ನಿನ್ನ ಕೈಯಿಂದ ಏನೂ ಮಾಡಿಸಲಾರರು, ನಾನು ಹೇಳುತ್ತೇನೆ ಕೇಳು ಎಂದು ಕನಿಕರದಿಂದ ಹೇಳಿದ್ಲು. ಅವಳು ಆಡಿದ ಮಾತಿನ ತೀವ್ರತೆಯನ್ನ ಅದು ಮತ್ತಷ್ಟು ಹೆಚ್ಚಿಸಿತ್ತು. ರುಕ್ಮಿಣಿಗೆ ಉದ್ವೇಗ. ಈಗ ಇಲ್ಲಿ ಏನು ನಡೆಯುತ್ತಿದೆಯೋ ನಿನಗೆ ಗೊತ್ತಿಲ್ಲ. ಸಕಲವೂ ಸಿದ್ಧವಾಗಿದೆ. ಇನ್ನೊಂದೇ ತಿಂಗಳೊಳಗಾಗಿ ರಾಜಕುಮಾರರು ಇಲ್ಲಿಗೆ ಬರುತ್ತಾರೆ. ಸ್ವಯಂವರದ ದಿವಸ ಗೊತ್ತಾಗಿದೆ. ಆಗ ನಮ್ಮಣ್ಣ ಜರಾಸಂಧನ ದುಷ್ಟ ತಂತ್ರಗಳಿಗೆ ನನ್ನನ್ನ ಆಹುತಿ ಕೊಡ್ತಾರೆ ಎಂದಳು ರುಕ್ಮಿಣಿ ದುಃಖದಿಂದ. ಆಹುತಿಯಾಗಲು ನೀನು ಒಪ್ಪದಿರಬಹುದಲ್ಲ, ಶೇಭ್ಯೆ ದೃಢವಾಗಿ ಕೇಳ್ತಾಳೆ. ಕೃಷ್ಣ ನನ್ನನ್ನ ಬಿಡಿಸಿಕೊಳ್ಳಲು ಬಾರದಿದ್ದರೆ ನನಗೆ ದಾರಿ ಒಂದೇ, ಬಾವಿಯಲ್ಲೋ ಹೊಳೆಯಲ್ಲೋ ಹಾರಿಕೊಳ್ಳುವುದು ಎಂದಳು ರುಕ್ಮಿಣಿ. ಶೇಬೆ ಕೇಳಿದ್ಲು, ಗೋವಿಂದನಲ್ಲಿ ನಿನಗೆ ಇಷ್ಟು ಅನುರಾಗ ಹೇಗೆ ಹುಟ್ಟಿತು ಎಂದಳಾಕೆ. ಓ, ನಾನು ಅವನನ್ನ ನೋಡಿದಾಗ ನನಗೆ ಏನಾಯಿತೋ ನೀನು ತಿಳಿದಿಲ್ಲ. ಅಂದಿನಿಂದ ನಾನು ಬೇರೆ ಮನುಷ್ಯಳೇ ಎಂದಳು ರುಕ್ಮಿಣಿ. ಹೌದು, ನೀನು ಬೇರೆಯಾಗುವ ಹಾಗೆ ಮಾತನಾಡುತ್ತೇನೆ ಯಾವಾಗಲೂ ಎಂದು ಶೇಬೆ ನಕ್ಕಳು. ಆ ನಗು ಆ ವಯಸ್ಸಿನ ತರುಣಿಗೆ ತುಂಬಾ ಶೋಕಪೂರ್ಣ ಎನಿಸಿತು. ಕಂಸ ಚಾಣೂರರನ್ನ ಅವನು ಕೊಂದಾಗ ನಾನು ನೋಡಿದೆ. ಆ ಜನಸಮೂಹದ ಅಲ್ಲೋಲ ಕಲ್ಲೋಲದಲ್ಲಿ ವಿಜಯಿಯಾಗಿ ನಿಂತಿದ್ದ, ಬಿರುಗಾಳಿಯನ್ನು ನಿಗ್ರಹಿಸುತ್ತಾ ನಿಂತ ದೇವೇಂದ್ರನ ಹಾಗೆ. ತಾಯಿ ದೇವಕಿಯ ತೋಳುಗಳಲ್ಲಿ ಅದೆಷ್ಟು ಉತ್ಸಾಹ ಉತ್ಸುಕತೆಗಳಿಂದ ಹೋಗಿ ಸೇರಿಕೊಂಡ. ನಾನೇ ನೋಡಿದೆ. ಆ ಗಳಿಗೆಯಲ್ಲಿ ನನ್ನ ಮನಸ್ಸಿನಲ್ಲಿ ಸೇರಿ ಹೋದ ಅವನು. ಅಂದಿನಿಂದ ದಿನವೂ ಕನಸಿನಲ್ಲಿ ಕಾಣುತ್ತಾನೆ. ಆ ಕಿರೀಟದ ಮೇಲಿನ ನವಿಲುಗರಿ ಗಾಳಿಯಲ್ಲಿ ಹೊಯ್ದಾಡುತ್ತಿರುತ್ತೆ. ಅಕ್ಕ, ಅವನಿಗಾಗಿ ಎಷ್ಟು ಹುಚ್ಚಿಯಾಗಿದ್ದೇನೆ ನಾನು, ನಿನಗೆ ಗೊತ್ತಿಲ್ಲ. ನೀನು ಜಾಣೆ, ನಾನಲ್ಲ ಎಂದಳು ರುಕ್ಮಿಣಿ. ಅದಕ್ಕೆ ಉತ್ತರವಾಗಿ ಮತ್ತೆ ಶೇಬೆ ವಿಷಾದದ ಕಿರುನಗೆ ನಕ್ಕಳು. ತನಗೆ ಆ ಪ್ರಶಂಸೆ ಎಳ್ಳಷ್ಟು ಸಲ್ಲದು ಎಂದು ನಿಟ್ಟುಸಿರು ಬಿಟ್ಟಳು. ದೃಢವಾದ ಆಸೆ ಕಣ್ಣುಗಳಲ್ಲಿ ಮಿನುಗುತ್ತಿರಲು ರುಕ್ಮಿಣಿ, ಈಗ ನಾನು ಗೋಪಾಲನಲ್ಲದೆ ಬೇರೆ ಯಾರನ್ನೂ ನಾನು ಮದುವೆಯಾಗುವುದಿಲ್ಲ ಎಂದಳು. ಈಗ ಅವನು ಯಾರನ್ನೂ ಮದುವೆ ಆಗೋದಿಲ್ಲ ಎಂದು ಶೇಬೆ ಮುಗುಳು ನಕ್ಕಳು. ಯಾಕೆ, ನನ್ನಲ್ಲಿ ಏನು ತಪ್ಪಿದೆ ಎಂದು ರುಕ್ಮಿಣಿ ಕೇಳಿದ್ಲು. ಅವನಲ್ಲೇ ಏನೋ ತಪ್ಪಿದೆ ಎಂದಳು ಶೇಬ್ಯೆ. ಅವನೇ ನನಗೆ ಹೇಳಿದ, ರುಕ್ಮಿಣಿಗೆ ಅಸೂಯೆ, ಅವಳ ತೆಳು ಚರ್ಮವೆಲ್ಲ ಅಸೂಯೆಯಿಂದ ಕೆಂಪೇರಿತು ಎಂದು ಚುಚ್ಚು ಮಾತನಾಡಿದ್ಲು ಶೇಬೆ.
ಮಾತನ್ನ ಮುಂದುವರಿಸಿ, ಹೆಂಗಸರು ಎಂದರೆ ಅವನಿಗೆ ಬಲು ಇಷ್ಟ, ನನಗೆ ಗೊತ್ತು ಎಂದು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುತ್ತಾ ಶೇಭೆ ಮನೆ ಬಿಚ್ಚಿ ಮಾತನಾಡಿದ್ಲು. ರಾಜಕುಮಾರಿ, ಅಸೂಯೆ ಪಡಬೇಡ, ನಾನು ಕೇವಲ ಅವನ ಚರಣದಾಸಿ ಎಂದು ನಾಚುತ್ತಾ ಕಣ್ಣು ಮುಚ್ಚಿಕೊಂಡ್ಲು. ರುಕ್ಮಿಣಿಗೆ ಅವಳ ಮಾತು ಕೋಪ ತರಿಸ್ತು. ಹಾಗಾದ್ರೆ ನೀನು ಅವನನ್ನ ಒಲಿಸಿಕೊಂಡಿದ್ದೀಯಾ ಆಗಲೇ ಎಂದಳು ರುಕ್ಮಿಣಿ. ರಾಜಕುಮಾರಿ, ನೀನು ಅವನನ್ನ ತಪ್ಪು ತಪ್ಪೇ ತಿಳಿದುಕೊಂಡಿದ್ದೀಯಾ. ಅವನನ್ನ ಒಲಿಸಿಕೊಳ್ಳಲು ನೀನು ಬಹಳ ದೂರ ಹೋಗಬೇಕು ಎಂದಳು ಶೇಬ್ಯೆ. ಶೇಬೆಯ ರಹಸ್ಯವನ್ನ ಭೇದಿಸಬೇಕು, ಕೃಷ್ಣನ ವಿಷಯವನ್ನ ಹೆಚ್ಚೆಚ್ಚು ತಿಳಿದುಕೊಳ್ಳಬೇಕು ಎಂದು ರುಕ್ಮಿಣಿಗೆ ಉತ್ಸುಕತೆ. ಅದಕ್ಕಾಗಿ ಈಗ ಯಾರನ್ನು ಮದುವೆ ಆಗುವುದಿಲ್ಲ ಎಂದು ನಿನಗೆ ಏಕೆ ಹೇಳಿದ ಎಂದು ಕೇಳಿದ್ಲು. ಅಧರ್ಮ ಅವನನ್ನ ನುಂಗಲು ಬಾಯಿ ತೆರೆದು ಕೂತಿದೆಯಂತೆ. ಅಲ್ಲದೆ ನೀನು ರಾಜಕುಮಾರಿ, ಅವನು ಗೋವಳ. ಒಬ್ಬ ಹೆಂಗಸಿನ ಬದುಕನ್ನ ಹಾಳು ಮಾಡುವ ಸಂಭವ ಅವನಿಗೆ ಇಷ್ಟವಿಲ್ಲ. ಅವನು ನಿರ್ಭಯನೆಂದು ತಿಳಿದಿದ್ದೆ. ಯಾರಿಗೆ ಇಷ್ಟು ಹೆದರುತ್ತಾನೆ ಎಂದಳು ಶೇಬ್ಯೆ. ಮೌನ ಮುರಿದ ರುಕ್ಮಿಣಿ ಕೇಳಿದ್ಲು, ನಾನು ಒಬ್ಬ ಗೊಲ್ಲತಿಯಾಗಿ ಹುಟ್ಟಿದರೆ ಚೆನ್ನಾಗಿತ್ತು ಎಂದು ತಟ್ಟನೆ ಎದೆ ಬಿಚ್ಚಿ ಮಾತನಾಡಿದ್ಲು. ಆಗ ಅವನ ಜೊತೆಯಲ್ಲಿ ಹೊಲಕ್ಕೆ ಹೋಗುತ್ತಿದ್ದೆ, ಅವನಿಗಾಗಿ ಬೆಣ್ಣೆ ಕಡೆದು ಕೊಡುತ್ತಿದ್ದೆ. ಬೃಂದಾವನದ ಗೊಲ್ಲತಿಯರು ಹಾಗೆ ಮಾಡುತ್ತಿದ್ದರಂತೆ ಕೇಳಿದ್ದೇನೆ ನಾನು ಕೂಡ. ಎಷ್ಟು ಅದೃಷ್ಟವಂತರು ಅವರು. ನಾನು ರಾಜಕುಮಾರಿಯಾಗಿ ಹುಟ್ಟಿದ್ದೇನೆ, ರಾಜವಂಶದ ಗೌರವದ ಸೆರೆಯಾಳು ನಾನು. ಜರಾಸಂಧನ ಚದುರಂಗದಾಟದಲ್ಲಿ ಒಂದು ಕಾಯಿ ಇದ್ದಂತೆ ಎನ್ನುತ್ತಾ ಕಣ್ಣೀರಾದಳು ರುಕ್ಮಿಣಿ. ರಾಜಕುಮಾರಿ, ಉದ್ವಿಗ್ನಳಾಗಬೇಡ, ಅವನನ್ನ ಒಲಿಸಲು ತಾಳ್ಮೆ ಅಗತ್ಯ ಎಂದಳು ಶೇಭ್ಯೆ. ಅಳುತ್ತಲೇ, ಏನು ಪ್ರಯೋಜನ? ನನ್ನನ್ನು ನಾನು ಕಾಪಾಡಲು ನಾನು ಯಾರನ್ನ ನಂಬಿದೆನೋ ಆ ಒಬ್ಬ ಮನುಷ್ಯ ನನಗೆ ಸಹಾಯ ಮಾಡುತ್ತಿಲ್ಲ ಎಂದಳು ನಿರಾಸೆಯಿಂದ. ಶೇಭ್ಯೆ ನಗುತ್ತಾ ಹೇಳಿದ್ಲು, ರಾಜಕುಮಾರಿ, ಅವನಿಗೆ ಅರ್ಹಳಾಗಲು ನೀನು ಏನು ಮಾಡಿದ್ದೀಯಾ ಎಂದು ಕೇಳಿದ್ಲು. ಅರ್ಹಳಾಗಲು? ಚೇದಿ ರಾಜಕುಮಾರಿಯಾದವಳು ಅರ್ಹಳಲ್ಲವೇ ಒಬ್ಬ ಗೋವಳನಿಗೆ ಎಂದು ಶೇಭೆ ನಗುತ್ತಾ ಮಾತು ಮುಗಿಸಿದ್ಲು. ಅವಳ ಮಾತು ಮನಸ್ಸಿಗೆ ಖಾರವೆನಿಸಿತು ರುಕ್ಮಿಣಿಗೆ. ಆತ್ಮನಿಂದನೆಯ ವಿನಯದಿಂದ ರುಕ್ಮಿಣಿ ಹೇಳಿದ್ಲು, ಕ್ಷಮಿಸು, ನಾನು ತಿಳಿಗೇಡಿ. ರಾಜಕುಮಾರಿಯಾಗಿರುವುದು ನನಗೆ ಅಸಹ್ಯ. ಆದರೆ ನಾನು ರಾಜಕುಮಾರಿ ಎಂಬುದನ್ನು ಮರೆಯಲಾರೆ. ನಾನು ಮೂರ್ಖಳು, ಬುದ್ಧಿಹೀನೆ ಎನ್ನುತ್ತಾ ಕೈ ಬೆರಳು ಹಿಸುಕಿಕೊಳ್ಳುತ್ತಾ ರಮ್ಯವಾಗಿ ನಟಿಸಿದಳು ರುಕ್ಮಿಣಿ. ಒಂದು ಗುಟ್ಟನ್ನ ಹೇಳಲೇ ರಾಜಕುಮಾರಿ, ನಿನ್ನ ಹೃದಯ, ಪ್ರಾಣ ಸಮಸ್ತವೂ ಅವನನ್ನ ಬಯಸಿದರೆ ಅವನು ಸಹಾಯ ಮಾಡೇ ಮಾಡುತ್ತಾನೆ. ತನ್ನನ್ನ ನಂಬಿದವರಿಗೆ ಯಾವಾಗಲೂ ಅವನು ನೆರವಾಗುತ್ತಾನೆ ಎಂದಳು ಶೇಪ್ಯೆ. ಅಸಹಾಯಕತೆಯ ವಿಷಾದದಿಂದ ರುಕ್ಮಿಣಿ ಹೇಳಿದ್ಲು, ಓಹೋ, ನಾನು ಅವನ ಸಹಾಯವನ್ನ ಖಂಡಿತ ಬಯಸಿದ್ದೇನೆ ಎಂದು. ಇಲ್ಲ ರಾಜಕುಮಾರಿ, ಕೇಳು, ಕರವೀರಪುರದಲ್ಲಿ ನಾನು ದುಷ್ಟೆ, ಹಠಮಾರಿ, ಗರ್ವಿಷ್ಠೆ ರಾಜಕುಮಾರಿಯಾಗಿದ್ದೆ. ಅವನು ನನ್ನನ್ನು ಬಿಡುಗಡೆ ಮಾಡಿದ ಎಂದಾಗ ರುಕ್ಮಿಣಿಗೆ ಮತ್ತೆ ಅಸೂಯೆ ಉಕ್ಕಿದ ಹಾಗಾಯಿತು. ಹೇಗೆ ಎಂದು ಕೇಳಿದ್ಲು. ಶೇಬೆ ಮುಂದುವರಿದು, ನನಗೆ ಸ್ನೇಹ ತೋರುವವರು ಯಾರೂ ಇರಲಿಲ್ಲ. ಗೋವಿಂದ ನನಗೆ ಆ ತಂದೆ ತಾಯಿಗಳನ್ನು ತೋರಿಸಿದ. ವಸುದೇವ ದೇವಕಿಯರು ನನಗೆ ತಂದೆ ತಾಯಿಯಾದರು. ನನಗೆ ದೇವರೇ ಆಗಿದ್ದ ದೊಡ್ಡಪ್ಪನನ್ನ ಕೊಂದುದಕ್ಕಾಗಿ ನಾನು ಅವನ ಮೇಲೆ ಸೇಡು ತೀರಿಸಲು ಪ್ರಯತ್ನಿಸಿದೆ. ಬೇಡದೆಯೇ ಬಂದ ನನ್ನನ್ನ ಕಾಪಾಡಲು ನನ್ನನ್ನ ಶುದ್ಧಿ ಮಾಡಿದ ಎಂದಳು ಶೇಬ್ಯೆ ನೋವಿನಿಂದ. ನಿನ್ನನ್ನ ಕಂಡರೆ ನನಗೆ ಎಷ್ಟು ಹೊಟ್ಟೆಯುರಿ ಗೊತ್ತೇ ರಾಜಕುಮಾರಿ, ನನ್ನನ್ನ ಅವನು ಶುದ್ಧಿ ಮಾಡಬಾರದೆ ಎಂದಳು ರುಕ್ಮಿಣಿ. ಆಗ ನೀನಾಗಿಯೇ ಬಯಸದೆ ಅವನು ಮಾಡುವುದಿಲ್ಲ ಎಂದಳು ಶೇಬ್ಯೆ. ಮತ್ತೆ ನೀನು ಅವನನ್ನ ಬಯಸಿದೀಯಾ ಎಂದು ರುಕ್ಮಿಣಿ ಕೇಳಿದ್ಲು ಶೇಬೆಯನ್ನ. ಶೇಬೆಯ ಅಂತರಂಗವನ್ನು ಅರಿತುಕೊಳ್ಳಲು. ಹೌದು, ನನ್ನ ಹೃದಯದ ಪ್ರತಿ ಸ್ಪಂದನದಲ್ಲೂ ನನಗೆ ಅವನು ಬೇಕಾಗಿತ್ತು. ಅವನನ್ನ ದ್ವೇಷಿಸಲಿಕ್ಕೆ, ಕೊಲ್ಲಲಿಕ್ಕೆ ಅಷ್ಟು ಬಯಸಿದೆ. ಅವನು ಬಂದವನು ನನ್ನ ದ್ವೇಷವನ್ನ ತೊಳೆದು ಬಿಟ್ಟ ಎಂದಳು ಶೇಬ್ಯೆ. ಈ ಮಾತನ್ನ ಕೇಳಿದ ರುಕ್ಮಿಣಿ ಮನಸಾರೆ ನಕ್ಕು ಬಿಟ್ಟಳು. ಓಹೋ, ನಿನ್ನನ್ನ ಮದುವೆಯಾಗಲು ಬಯಸಿದ ಎಂದುಕೊಂಡೆ ಎಂದಳು. ಹೌದು, ಪ್ರತಿಯೊಬ್ಬ ತರುಣಿಗೂ ಅವನು ತನ್ನ ಕೈ ಹಿಡಿಯಲಿ ಎಂಬ ಆಸೆ. ಮದುವೆಯಾಗದ ತರುಣಿಯಾಗಿದ್ದರೆ ತ್ರಿವಕ್ರೆ ಕೂಡ ಬಯಸುತ್ತಿದ್ಲು. ಮೊನ್ನೆ ನಮ್ಮ ಗೋಶಾಲೆಗೆ ಹೋಗಿದ್ದೆ. ಕೃಷ್ಣನಂತೆಯೇ ಗೋವುಗಳೊಡನೆ ಸ್ನೇಹ ಮಾಡಲು. ಅವು ಎಲ್ಲವೂ ನನ್ನ ಕಡೆ ದುರುದುರು ನೋಡಿದುವು. ಒಂದಂತೂ ನನ್ನ ಮೂಳೆಯನ್ನ ಮುರಿದು ಬಿಡ್ತಿತ್ತು. ಅಷ್ಟರಲ್ಲಿ ನಾನು ಓಡಿಬಿಟ್ಟೆ. ಹಸು ಕುದುರೆ ಎಲ್ಲವೂ ಅವನ ಕೈಯಿಂದ ತಿಂಡಿ ತಿಂತಾವೆ. ಹಾಗೆ ಗಂಡಸರು ಹೆಂಗಸರು ಅವನಿಗಾಗಿ ಪ್ರಾಣ ಅರ್ಪಿಸ್ತಾರೆ ಎಂದು ಬಿಟ್ಟಳು ಶೈಬೆ. ಅಕ್ಕ, ನಿನ್ನಲ್ಲಿ ನನಗೆ ಅಸೂಯೆ. ನಾನು ಅವನನ್ನು ಅಷ್ಟಾಗಿ ಅರಿತವಳಲ್ಲ ಎಂದಳು ರುಕ್ಮಿಣಿ. ಅವನು ನಿನ್ನನ್ನ ನಿಜವಾಗಿಯೂ ಮದುವೆಯಾಗಬೇಕು ಅಂದ್ರೆ ಅನೇಕ ದಾಸಿಯರನ್ನ ಸಹಿಸಿಕೊಳ್ಳಬೇಕು. ನಮಗೆಲ್ಲರಿಗೂ ಇಷ್ಟವಾದವನು ಅವನು. ಲೋಕಕ್ಕೆ ಪ್ರಾಣ ಕೊಡುವ ಶೂರ. ನಿನಗೊಬ್ಬಳಿಗೆ ಇರಲಿ ಎಂದರೆ ಹೇಗೆ? ಯಾರಿಗೆ ಬಿಸಿಲು ಬೇಕೋ ಅವರಿಗೆ ಸೂರ್ಯ ಬಿಸಿಲನ್ನು ನೀಡ್ತಾನೆ ಎಂದಳು ಶೈಬ್ಯೆ. ಹಾಗಾದ್ರೆ ನಾನು ಅವನ ಕೈ ಹಿಡಿದ್ರೆ ಎಲ್ಲರಿಗೂ ಬಿಸಿಲೆರಗುವ ಗಂಡ ಸಿಗುತ್ತಾನೆ ನನಗೆ ಅಲ್ಲವೇ ಎಂದು ಅಣುಕು ನಿರಾಶೆಯಿಂದ ರುಕ್ಮಿಣಿ ಹೇಳಿದ್ಲು. ಅವರವರ ಬಯಕೆಯಂತೆ ಅವರವರಿಗೆ, ಆದರೆ ಅವನ ಜೀವನ ಸಂಕಲ್ಪದಲ್ಲಿ ನೀನು ಭಾಗಿಯಾಗುತ್ತೀಯಾ ಎಂದು ಶೈಬ್ಯ ಕೇಳಿದ್ಲು. ಅವನನ್ನ ಒಲಿಸಿಕೊಳ್ಳಲು ಏನು ಬೇಕಾದರೂ ಮಾಡುತ್ತೇನೆ, ಪ್ರಾಣವನ್ನೇ ಕೊಡಬೇಕಾಗಿ ಬಂದರೆ ಶೈಬ್ಯ ಕೇಳಿದ್ಲು. ಹೌದು, ಅವನ ಜೀವನ ಸಂಕಲ್ಪವಾದರೂ ಏನು ನನಗೆ ಗೊತ್ತಿಲ್ಲ ಎಂದು ರುಕ್ಮಿಣಿ ಕೇಳಿದ್ಲು. ಹೇಳುತ್ತೇನೆ, ಈ ಪ್ರಕ್ಷುಬ್ಧ ಲೋಕದಲ್ಲಿ ಧರ್ಮ ಸ್ಥಾಪನೆ ಮಾಡಲು ಅವನು ಬಂದಿದ್ದಾನೆ ಎಂದಾಗ ರುಕ್ಮಿಣಿ ಮಾತು ಮುರಿತಳು. ಹಾಗಾದರೆ ನಾನು ಪೂರಾ ಅನರ್ಹಳು, ನನಗೆ ಧರ್ಮ ಎಂದರೇನು ಗೊತ್ತಿಲ್ಲ ಎಂದಾಗ, ಆದರೆ ಅಧರ್ಮವನ್ನ ನೀನೇ ನಾಶ ಮಾಡಿ ನೆರವಾಗಬಹುದು ಎಂದಳು ಶೇಬ್ಯೆ. ನಾನೇನು ಪೂಜ್ಯ ಪರಶುರಾಮನೇ ಕೊಡಲಿ ಹಿಡಿದು ದುಷ್ಟ ರಾಜರ ತಲೆ ಕಡಿಯಲಿಕ್ಕೆ ಎಂದಳು ರುಕ್ಮಿಣಿ. ನೀನು ಅಧರ್ಮದೊಡನೆ ಹೋರಾಡಬಹುದು, ಅದಕ್ಕಿಂತ ಬಲವಾದ ಸಾಧನೆ ನಿನ್ನಲ್ಲಿದೆ. ಯಾರು ಧರ್ಮದ ಕಡುವೈರಿ ಎಂದಾಗ ನಮ್ಮಣ್ಣ ಎಂದಳು ರುಕ್ಮಿಣಿ. ಅದಕ್ಕವಳು ಶೈಬೆ ಮಾತನಾಡುತ್ತಾ, ನಿಮ್ಮಣ್ಣ ಒಂದು ಸೊಳ್ಳೆ, ನಿಜವಾದ ವೈರಿ ಜರಾಸಂಧ. ಅವನಿಗೆ ಧರ್ಮ ಎಂದರೆ ತಿರಸ್ಕಾರ.
ತನ್ನ ಜನರ ಬೆವರು ಸುರಿಸಿ ನೆತ್ತರು ಹೀರಿ ಬದುಕುವ ದುಷ್ಟ ಅವನು. ರಾಜರನ್ನ ಗುಲಾಮರಾಗಿ ಮಾಡಿಕೊಳ್ಳುತ್ತಾನೆ, ಇಲ್ಲವೇ ನಾಶ ಮಾಡುತ್ತಾನೆ. ದುಷ್ಟರಿಗೆ, ದುರ್ಜನರಿಗೆ, ಕಾಮುಕರಿಗೆ ಆಶ್ರಯದಾತ, ತಪೋನಿಷ್ಠರಿಗೆಲ್ಲ ಶತ್ರು. ನನಗೂ ಅವನು ವೈರಿ, ಅವನನ್ನ ಕೊಲ್ಲಬೇಕು ಎನಿಸುತ್ತದೆ. ಒಮ್ಮೆ ಹೀಗೆ ಆಲೋಚನೆ ಬಂತು, ಸ್ವಯಂವರದಲ್ಲಿ ಅವನನ್ನು ಮದುವೆಯಾಗೋಣ, ಆಮೇಲೆ ಬರಿಗೈಗಳಿಂದಲೇ ಅವನನ್ನ ಕತ್ತು ಹಿಸುಕಿ ಸಾಯಿಸಬಹುದು ಎಂದಾಗ ಶೈಬ್ಯೆ ನಕ್ಕಳು. ಸಹನೆ ತೋರುತ್ತಾ, ರುಕ್ಮಿಣಿ, ಹುಚ್ಚು ಹುಚ್ಚು ಆಲೋಚನೆ ಮಾಡಬೇಡ. ಕೃಷ್ಣನ ಸಂಕಲ್ಪಕ್ಕೆ ನೆರವಾಗುವುದಾದರೆ ಏನೇ ಆದರೂ ಶಿಶುಪಾಲನನ್ನ ಮದುವೆಯಾಗುವುದಿಲ್ಲ ಎಂದು ನಿಶ್ಚಯಿಸು ಎಂದಳು ಶೈಬ್ಯೆ. ಆ ಮೂರ್ಖ ಚೇದಿ ರಾಜಕುಮಾರನನ್ನ ನಾನು ಮದುವೆ ಆಗುವುದಿಲ್ಲ. ಇದು ಕೆಟ್ಟ ಗಂಡನನ್ನ ಬಿಟ್ಟು ಒಳ್ಳೆ ಗಂಡನನ್ನ ಆರಿಸಿಕೊಂಡ ಹಾಗಾಯಿತು ಎಂದಳು ಮಾತಿನ ಭರದಲ್ಲಿ. ಹೀಗೆ ಮಾಡಿದ್ರೆ ಕೃಷ್ಣನಿಗೆ ಇಷ್ಟವಿಲ್ಲ ಎಂದಳು ಶೈಬ್ಯೆ. ಇನ್ನೇನು ಮಾಡಲಿ ನಾನು ಎಂದು ರುಕ್ಮಿಣಿ ಕೇಳ್ತಾಳೆ. ಈ ಕಪಟ ಸ್ವಯಂವರವನ್ನ ಬಯಲಿಗೆ ಎಳೆಯಬೇಕು, ಅದರಿಂದ ಕೃಷ್ಣ ದೊರೆಯುವುದಿಲ್ಲವಲ್ಲ ನನಗೆ ಎಂದಳು ರುಕ್ಮಿಣಿ. ದೊರೆಯುತ್ತಾನೆ, ನಾನು ಅವನನ್ನ ಸರಿಯಾಗಿ ತಿಳಿದಿದ್ದರೆ ಅವನು ಬಂದೇ ಬರುತ್ತಾನೆ. ನಿನಗಾಗಿ ಅಲ್ಲ, ಧರ್ಮ ಸಂಸ್ಥಾಪನೆಗಾಗಿ. ರಾಜಕುಮಾರಿಯರನ್ನ ಹೀಗೆ ಕಪಟ ಸ್ವಯಂವರದಲ್ಲಿ ಬಲಾತ್ಕಾರವಾಗಿ ಕಟ್ಟುವ ಅಧರ್ಮವನ್ನ ನಾಶ ಮಾಡಲಿಕ್ಕೆ ಎಂದಳು ಶೈಬೆ. ಆಗ ನನ್ನ ಕೈ ಹಿಡಿಯುತ್ತಾನೋ ಇಲ್ಲವೋ ಎಂದು ಕೇಳ್ತಾಳೆ ರುಕ್ಮಿಣಿ. ಹಿಡಿಯಬಹುದು, ಆತನ ಬಾಳನ್ನ ಹಂಚಿಕೊಳ್ಳಲು ನೀನು ಸರ್ವ ತ್ಯಾಗಕ್ಕೂ ಸಿದ್ಧಳಾದರೆ ಮಾತ್ರ ಎಂದಾಗ, ಹೇಗೆ ಮಾಡಬೇಕೋ ಗೊತ್ತಿದ್ದರೆ ಚೆನ್ನಾಗಿತ್ತಲ್ಲ ನನಗೆ ಎಂದಳು ರುಕ್ಮಿಣಿ. ಧರ್ಮಕ್ಕಾಗಿ ಸಾಯಲು ಸಿದ್ಧಳಾಗು, ನಿನಗದು ಸಿಕ್ಕೇ ಸಿಗುತ್ತದೆ ಎಂದು ಹೊರಟಳು ಶೈಬ್ಯೆ. ಅಲ್ಲಿಗೆ ರುಕ್ಮಿಣಿಯ ಮನಸ್ಸು ಹುಮ್ಮಸ್ಸಿನಿಂದ ತುಂಬಿತ್ತು. ಕೃಷ್ಣ ಬಂದೇ ಬರುತ್ತಾನೆಂಬ ನಿರೀಕ್ಷೆ ಬಲವಾಯಿತು. ಇವಿಷ್ಟು ರುಕ್ಮಿಣಿಯ ಪ್ರೇಮ ನಿವೇದನೆಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.